ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ರೀ.
ಸರ್, ಒಂದು ವೆರಿಟೋ ಒಂದು ಗಾಡಿ ಕಳಿಸ್ಕೊಡಿಲ್ಲ, ಮಹೇಂದ್ರ.
ಹೌದಣ್ಣ.
ಎಷ್ಟು ಮಾಡಲ್ ಇದು?
2015ರ.
2015. Owner?
Second owner.
Insurance documents ಎಲ್ಲ ರನ್ನಿಂಗ್ ಇದೆ ಇದು?
ಹಾಂ ಅಣ್ಣ, ಓಕೆ ಇದೆ ಎಲ್ಲ.
ಲೋನ್ ಏನಾರು ಆಯ್ತಾನ?
ಇಲ್ಲ ಅಣ್ಣ.
ವೈಟ್ ಎಲ್ಲೋ ಬೋರ್ಡ್ ಇದು?
ಹಾಂ, ಎಲ್ಲ ಬೋರ್ಡ್.
ಟ್ಯಾಕ್ಸಿ ಎಷ್ಟು ಬರ್ತದೆ?
1800 ಬರ್ತಾರೆ ವರ್ಷಕ್ಕೆ.
ವರ್ಷಕ್ಕೆ 1800, 1800.
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
1,40,000 ಆಗಿದೆ.
140 ಇದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ.
ಟೈರ್ಗಳನ್ನು?
50% ಇದೆ.
50% ಇದಾವ?
ಹ್ಞೂ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ದು?
ನಾಲ್ಕು ಪವರ್ ವಿಂಡೋ, AC. ಹಾಂ.
Power steering?
Power steering, ಹಾಂ.
AC, power steering, four door power window.
ಹಾಂ.
ಸಿಸ್ಟಮ್ ಇದೆಯಾ?
ಹಾಂ, ಇದೆ.
ಮ್ಯೂಸಿಕ್ ಪ್ಲೇಯರ್ ಅಂತ?
ಹಾಂ, ಕಂಪ್ನಿ ಸಿಸ್ಟಮ್.
ಕಂಪ್ನಿ ಸಿಸ್ಟಮಾ?
ಹಾಂ.
ಇದು ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ?
ಹಂಗೇನಿಲ್ಲ.
ಇಂಜಿನ್ ಎಲ್ಲ ಚೆನ್ನಾಗಿದಾನ?
ಹಾಂ, ಚೆನ್ನಾಗಿದೆ.
ಎಷ್ಟು ಬರ್ತಾ ಇದೆ ಮೈಲೇಜ್ ಗಾಡಿ?
ಹಾಂ, 20, 22 ಬರ್ತದೆ.
20, 22.
ಹ್ಞೂ.
ಗಾಡಿ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿದ್ವಾ?
ಹಾಂ, ಚೆನ್ನಾಗಿದೆ.
ಏನು ಪ್ರಾಬ್ಲಮ್ ಏನಿಲ್ಲ?
ಏನಿಲ್ಲ, ಓಲಾ ಊಬರ್ ಓಡಿಸ್ತಾ ಇದ್ದೀವಿ.
ಈ ರನ್ನಿಂಗ್ ಐತೆ ಇವಾಗ ಗಾಡಿ?
ಹಾಂ, ರನ್ನಿಂಗ್ ಇದೆ.
ಲೊಕೇಶನ್ ಎಲ್ಲ ಐತೆ ಇವಾಗ ಗಾಡಿ?
ದೇವನಹಳ್ಳಿ ಏರ್ಪೋರ್ಟ್.
ದೇವನಹಳ್ಳಿ ಏರ್ಪೋರ್ಟ್, ಬೆಂಗಳೂರು?
ಹಾಂ.
ಬೆಂಗಳೂರು ಏರ್ಪೋರ್ಟ್ ರೋಡಾ?
ಹಾಂ, ಏರ್ಪೋರ್ಟ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅಣ್ಣ, 1.40 ಹೇಳ್ತಾ ಇದೀವಿ. ನಿಮ್ಮ ಚಾನಲ್ ಅಂತ ಬಂದರೆ ಒಂದು 10-15 ಸಾವಿರ ಕಡಿಮೆ ಮಾಡಿಕೊಡ್ತೀವಿ.
ನಮ್ಮ ಕಡೆ ಬಂದ್ರೆ ಒಂದು 15,000 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ.
1.40 ಅಂದ್ರೆ ಅಲ್ಲಿಗೆ 1.25 ಕೊಡ್ತೀರಾ?
ಹಾಂ.
1,25,000 ಫೈನಲ್.
ಹ್ಞೂ, ಬಂದರೆ ಇನ್ನೂ 5,000 ಕಡಿಮೆ ಮಾಡ್ತೀವಿ.
ಅದ್ರೊಂದು 5,000ನ?
ಹ್ಞೂ.
ಅಲ್ಲಿಗೆ 1.20 ಕೊಡ್ತೀರಾ ನಮ್ಮ ಕಡೆಯಿಂದ ಬಂದ್ರೆ?
ಹಾಂ.
1,20,000. ಮಾಡಲ್ ಎಷ್ಟು ಅಂದ್ರೆ ಅಣ್ಣ?
2015ರ, ಸೆಕೆಂಡ್ ಪಾರ್ಟಿ.
15. ಓನರ್?
Second owner.
Second. 1,20,000ನ?
ಹಾಂ.
ನಮ್ಮ ಕಡೆಯಿಂದ ಬಂದವ್ರಿಗೆ, ನಮ್ಮ ಚಾನಲ್ ಇಂದ.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಸರಿ.
Thank you.
Thank you.